ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಮುಖ್ಯವಾಗಿ ಬಿ ಜೆ ಪಿಯ ಬೆಳವಣಿಗೆ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಇತ್ತೀಚಿನ ರಾಜಕೀಯ ಬೆಳವಣಿಗೆ ನೋಡಿದರೆ ಅಲ್ಲಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಬಹಳ ಅಸ್ಥಿರ ಸ್ಥಿತಿಯನ್ನು ಕಾಣ್ತಾ ಇದ್ದಾರೆ. ಅಂದರೆ ಅಲ್ಲಿ ಅವರು ಅಕ್ಷರಶಃ ಒಂಟಿಯಾಗಿದ್ದಾರೆ ಅನ್ನಿಸ್ತಾ ಇದೆ. ಮುಖ್ಯಮಂತ್ರಿ ಕರೆದ ಸಭೆಗೆ ಸಚಿವರು ಅಂದರೆ ಬರ್ತಾ ಇಲ್ಲ, ಅವರು ಪಕ್ಷದ ಸಭೆ ಕರೆದರೆ ಪಕ್ಷದ ನಾಯಕರು ಬರ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಯೋಗಿ ಏನು ಮಾಡ್ತಾರೆ ಮತ್ತು ಇದು ಎಲ್ಲಿಗೆ ಬಂದು ನಿಲ್ಲಲಿದೆ, ಇದು ಇವತ್ತಿನ ವಿಶೇಷ. ಯೋಗಿ ಆದಿತ್ಯನಾಥ್ ಅಂದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಅಲ್ಲಿಯ ಅವರ ಅಧಿಕಾರಾವಧಿ ಮುಗಿಲಿಕ್ಕಿದೆ. ಸೊ ಅದಕ್ಕಿಂತ ಮೊದಲು ಅಲ್ಲಿಯ ಬಿ ಜೆ ಪಿ ಸರ್ಕಾರ ಉರುಳಿ ಬಿದ್ದರೆ ಅಥವಾ ಅವರು ವಿಧಾನಸಭೆಯನ್ನೇ ಬರ್ಖಾಸ್ತುಗೊಳಿಸಿದರೆ ಅದರಲ್ಲಿ ಅಚ್ಚರಿ ಪಡುವಂಥದ್ದು ಏನೂ ಇಲ್ಲ. ಹೌದು, ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಮೂವತ್ತ್ಮೂರು ಸ್ಥಾನಗಳಿಗೆ ಕುಸಿದಿತ್ತು. ಈ ಹಿನ್ನಡೆ ಅನಂತರ ಯೋಗಿಯವರನ್ನು ಅವರ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ಬಹಳ ದೊಡ್ಡ ಪಿತೂರಿ ನಡೀತಾ ಇದೆ. ರಾಮ ಮಂದಿರದ ನಿರ್ಮಾಣದ ಬಳಿಕ ನಮಗೆ ಇದು ದೊಡ್ಡ ಮಟ್ಟದಲ್ಲಿ ಮತ ತಂದುಕೊಡ್ತದಂತ ಬಿ ಜೆ ಪಿಯವರು ಭಾವಿಸಿದರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದ ಸ್ಥಾನಗಳು ಅದರ ಅರ್ಧದಷ್ಟು ಸ್ಥಾನಗಳು ಗೆಲ್ಲಲಿಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಆಗಲಿಲ್ಲ. ಇದರಿಂದ ಯೋಗಿ ವಿರುದ್ಧ ಬಿ ಜೆ ಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯೋಗಿ ಕಾರ್ಯಶೈಲಿ ಈ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಮಾಡಿದೆ, ನಮ್ಮ ಸೋಲಿಗೆ ಅದೇ ಕಾರಣ ಹೀಗಂತ ಆರೋಪ ಮಾಡ್ತಾ ಇರುವವರು ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ತೆರೆಮರೆಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೋರಾಟ ನಡೀತದೆ ಆ ದಿಶೆಯಲ್ಲಿ. ಉತ್ತರ ಪ್ರದೇಶದ ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷ ಭೂಪೇಂದ್ರ ಸಿಂಗ್ ಚೌಧರಿ ಮತ್ತು ಪ್ರಧಾನಿ ನರೇಂದ್ರ modi ಹಾಗೂ ಜೆ ಪಿ ನಡ್ಡಾ ಅವರನ್ನು ಭೇಟಿಯಾಗಿದ್ದಾರೆ. ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಹಿನ್ನಡೆ ಅನುಭವಿಸಿದ ಕಾರಣ ಮತ್ತು ಇದಕ್ಕೆ ನೈತಿಕ ಹೊಣೆ ನಾನು ಅಂತ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲಿಕ್ಕೆ ಮುಂದಾಗಿದ್ದಾರೆ. ಇದೇ ಸಮಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಾದ ಹಿನ್ನಡೆಗೆ ಸಿ ಎಂ ಯೋಗಿ ಆದಿತ್ಯನಾಥ್ ಕಾರಣ ಅಂತ ದೂರು ನೀಡಿದ್ದಾರೆ. ಈ ಅವರದು ಕೂಡ ರಾಜೀನಾಮೆ ಪಡೀಬೇಕು ಎಂಬ ಆಗ್ರಹ ಅವರದು. ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಇವರು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನು ಪ್ರತ್ಯೇಕವಾಗಿ ಭೇಟಿ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ಆಡಳಿತದ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರೊಂದಿಗೆ ಭಿನ್ನಾಭಿಪ್ರಾಯವನ್ನು ಹೊಂದಿರುವ ಡಿ ಸಿ ಎಂ ಮೌರ್ಯ ಕಳೆದ ವಾರ ಒಂದು ಹೇಳಿಕೆಯನ್ನು ನೀಡಿದರು, ಸರ್ಕಾರಕ್ಕಿಂತ ಸಂಘಟನೆ ಮುಖ್ಯ ಅಂತ. ಅದೇ ರೀತಿ ಭೂಪೇಂದ್ರ ಸಿಂಗ್ ಚೌಧರಿ ಮತ್ತು ಕೇಶವ್ ಪ್ರಸಾದ್ ಮೌರ್ಯ ಇವರಿಬ್ಬರೂ ಕೂಡ ಗೃಹ ಸಚಿವ ಅಮಿತ್ ಶಾ ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ. ಆ ಮೂಲಕ ಯೋಗಿ ಆದಿತ್ಯನಾಥರನ್ನು ದೂರ ಮಾಡ್ತಾ ಇದ್ದಾರೆ. ಹಾಗೆ ಯೋಗಿ ಆದಿತ್ಯನಾಥ್ಗೆ ಬೆಂಬಲಿಗರೇ ಇಲ್ಲದೆ ಇರುವಂತೆ ಮಾಡ್ತಾ ಇದ್ದಾರೆ ಅಂತ ಒಂದು ಮಾತು ನಡೀತಾ ಇದೆ.
ಕಳೆದ ವಾರ ಯೋಗಿ ಆದಿತ್ಯನಾಥ ಕೂಡ ಒಂದು ಮಾತು ಹೇಳಿದರು. ಅಂದರೆ ಗೆದ್ದೇ ಗೆಲ್ಲುತ್ತೇವೆ ಎಂಬ ಅತಿಯಾದ ಆತ್ಮವಿಶ್ವಾಸ ಹೊಂದಿದ್ದಾಗ ಸ್ವಾಭಾವಿಕವಾಗಿ ಅದಕ್ಕೆ ಬೆಲೆ ತೆರಬೇಕಾಗುತ್ತದೆ. ಚುನಾವಣೆಯ ಮೊದಲು ವಿಶ್ವಾಸವನ್ನೇ ಕಳೆದುಕೊಂಡಿದ್ದ ಪ್ರತಿಪಕ್ಷಗಳು ಈಗ ತಮ್ಮ ಹೆಜ್ಜೆಯಲ್ಲಿ ಹೊಸ ಹುರುಪನ್ನು ಕಂಡುಕೊಂಡಿವೆ. ಹೀಗಂತ ಯೋಗಿ ಅವರಿಗೆ, ಪ್ರಧಾನಿಗೆ ಮತ್ತು ಅಮಿತ್ ಶಾ ಅವರಿಗೆ ಕುಟುಕುವಂತೆ ಮಾತನ್ನು ಆಡಿದರು. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರಿಗೆ ತಾವು ಹೆಚ್ಚು ಪ್ರಭಾವಶಾಲಿ ಅನ್ನುವ ನಂಬಿಕೆ ಇದೆ. ವಾರಾಣಸಿಯಲ್ಲಿ ಮೋದಿಗೆ ಮತಗಳ ಪ್ರಮಾಣದಲ್ಲಿ ಭಾರಿ ಇಳಿಕೆ ಕಂಡಿರುವುದು ಇದಕ್ಕೆ ಸಾಕ್ಷಿ. ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಅನ್ಸ್ಕೊಳ್ತಾರೆ. ಅಂದರೆ ಮೋದಿಯ ಬಳಿಕ ಪ್ರಧಾನಿಯ ಹುದ್ದೆಗೆ ಹೋಗಬಹುದಾದ ವ್ಯಕ್ತಿ ಏನಾದರೂ ಇದ್ದರೆ ಅದು ಯೋಗಿ ಎನ್ನುವುದು ಸಂಘ ಪರಿವಾರದ ಒಂದು ನ ಬೆಂಬಲಿಗರ ಅಥವಾ ಕಾರ್ಯಕರ್ತರ ಮನದಲ್ಲಿರುವ ಇಚ್ಛೆ. ಸೊ ಇಂತಹ ವ್ಯಕ್ತಿಯನ್ನು ಕೆಳಗೆ ಇಳಿಸಬೇಕು ಅಂತಾದರೆ ದೊಡ್ಡ ಪ್ರಮಾಣದ ಬೆಂಬಲವನ್ನು ಕ್ರೋಢೀಕರಿಸಬೇಕಾಗಿದೆ. ಸೊ ಈ ದಿಸೆಯಲ್ಲಿ ಭೂಪೇಂದ್ರನಾಥ್ ಸಿಂಗ್ ಮತ್ತು ಕೇಶವ್ ಪ್ರಸಾದ್ ಮೌರ್ಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಯೋಗಿ ಮತ್ತು ಮೌರ್ಯರ ನಡುವಿನ ಗುದ್ದಾಟ ಇಂದು ನಿನ್ನೆಯದಲ್ಲ. ಎರಡು ಸಾವಿರದ ಹದಿನೇಳರ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ bjp ಭಾರೀ ಬಹುಮತದಿಂದ ಗೆದ್ದಿತ್ತಲ್ಲ, ಆ ಸಮಯದಲ್ಲಿ bjp ಯ ರಾಷ್ಟ್ರಾಧ್ಯಕ್ಷರಾಗಿ ಅಮಿತ್ ಶಾ ಇದ್ದರು ಮತ್ತು ಅಂದಿನ ರಾಜ್ಯಾಧ್ಯಕ್ಷರಾಗಿ ಕೇಶವ್ ಪ್ರಸಾದ್ ಮೌರ್ಯ ಇದ್ದರು. ಸೊ ಈ ಗೆಲುವಿನಲ್ಲಿ ತಮ್ಮ ಪಾತ್ರ ದೊಡ್ಡದು ಅಂತ ಅವರು ನಂಬಿಕೊಂಡಿದ್ದರು. ಆದರೆ ಜಗತ್ತು ಅಥವಾ ಭಾರತ ಅಥವಾ ಸಂಘ ಪರಿವಾರದವರು, ಆ ಕಾರ್ಯಕರ್ತರು ಯೋಗಿಯ ಕಾರ್ಯಶೈಲಿ ಬಗ್ಗೆ ಮಾತನಾಡ್ತಾ ಇದ್ದರು. ಉತ್ತರ ಪ್ರದೇಶದಲ್ಲಿ ಪ್ರಮುಖ ಜವಾಬ್ದಾರಿ ಹೊಂದಿದ್ದ ಮೌರ್ಯ ಮುಖ್ಯಮಂತ್ರಿ ಹುದ್ದೆಗೆ ಹಕ್ಕು ಪ್ರತಿಪಾದಿಸಿದರು. ಅಂದರೆ ಅವರು ಅಧ್ಯಕ್ಷರಾಗಿದ್ದಾಗ ಬಂದ ಬಹುಮತ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಮೌರ್ಯರ ಅಭಿಲಾಷೆಯಾಗಿತ್ತು. ಆದರೆ ಅವರಂದುಕೊಂಡಂತೆ ಆಗಲಿಲ್ಲ. ಸಂ ಆಗ ಸಂಸದರಾಗಿದ್ದ ಗೋರಖ್ಪುರ ಮಠದ ಮುಖ್ಯಸ್ಥ ಯೋಗಿ ಆದಿತ್ಯನಾಥರನ್ನು ರಾಜ್ಯ ರಾಜಕಾರಣಕ್ಕೆ ಕರೆತಂದು ಮುಖ್ಯಮಂತ್ರಿ ಮಾಡಲಾಗಿತ್ತು. ಅಂದಿನಿಂದಲೂ ಯೋಗಿ ಮತ್ತು ಮೌರ್ಯ ಇವರ ನಡುವಿನ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ bjp ಯನ್ನು ಉತ್ತರ ಪ್ರದೇಶದಲ್ಲಿ ಮುನ್ನಡೆಸಿದವರು ಮೌರ್ಯ. bjp ಯ ಗೆಲುವಿನ ಬಳಿಕ ಅವರು ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಉಪಮುಖ್ಯಮಂತ್ರಿಯಾಗಿ ನೇಮಕಗೊಂಡರು. ಸರ್ಕಾರದಲ್ಲಿ ಯೋಗಿಯ ಪ್ರಭಾವವನ್ನು ನಿಯಂತ್ರಿಸಲು ಮೌರ್ಯ ನಿರಂತರ ತಂತ್ರ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ ಉತ್ತರ ಪ್ರದೇಶದ ಪ್ರಬಲ ನಾಯಕರಾಗಿರುವುದು ಪ್ರಧಾನಿ ನರೇಂದ್ರ modi ಮತ್ತು ಅಮಿತ್ ಶಾ ಇವರಿಗೆ ಇಷ್ಟ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಗೆದ್ದ ಬಳಿಕ ಯೋಗಿ ಮತ್ತೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆಯಾಗುವುದಿಲ್ಲ ಎಂಬ ಚರ್ಚೆಗಳು ನಡೆದಿದ್ದವು. ಆದರೆ ಮುಖ್ಯಮಂತ್ರಿ ಯಾರು ಎಂಬ ಚರ್ಚೆ ಬಹಳ ಸಮಯ ನಡೆದಿತ್ತು. ಅದೃಷ್ಟವಶಾತ್ ಯೋಗಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗುವ ಅವಕಾಶ ಒಲಿದಿತ್ತು. ಆದರೆ ಯೋಗಿ ರಾಷ್ಟ್ರ ರಾಜಕಾರಣಕ್ಕೆ ಹೆಚ್ಚು ಗುರುತಿಸಿಕೊಳ್ಳುವುದು modi ಮತ್ತು ಅಮಿತ್ ಶಾರಿಗೆ ಇಷ್ಟವಿಲ್ಲ. ಈ ಹಿನ್ನೆಲೆಯಲ್ಲಿ ಯೋಗಿಯ ರಾಜಕೀಯ ಜೀವನವನ್ನೇ ಮುಗಿಸಲು ಅವರಿಬ್ಬರು ಹವಣಿಸ್ತಾ ಇದ್ದಾರೆ. ಈ ಸುದ್ದಿಗೆ ಪೂರಕವಾಗಿ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಕಳೆದ ಚುನಾವಣೆಯಲ್ಲಿ ಸದ್ಯದಲ್ಲೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನು ಬದಲಿಸಲಾಗುತ್ತದೆ ಎಂಬ ಹೇಳಿಕೆಯನ್ನು ನೀಡಿದರು. ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಕೂಡ ಬುಧವಾರ ಇದೇ ರೀತಿಯ ಹೇಳಿಕೆಯನ್ನು ನೀಡಿದ್ದಾರೆ. bjp ಯಲ್ಲಿ ಎದ್ದಿರುವ ಭಿನ್ನಮತದಿಂದ ರಾಜ್ಯದ ಆಡಳಿತ ಹಳ್ಳ ಹಿಡಿದಿದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ ಭೇಟಿಯಿಂದ ಹುಟ್ಟಿಕೊಂಡ ಮೊದಲ ವಿಷಯ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಯಾಗಿ ಇದ್ದ ಯೋಗಿಯವರು ರಾಜೀನಾಮೆ ಕೊಡ್ತಾರಾ ಎಂಬ ಊಹಾಪೋಹಗಳು ಹುಟ್ಟುಕೊಂಡಿವೆ. ಸದ್ಯದಲ್ಲಿಯೇ ಉತ್ತರ ಪ್ರದೇಶದ ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಲಿಕ್ಕಿದೆ. ಈ ಚುನಾವಣೆಯಲ್ಲಿಯೂ ಹಿನ್ನಡೆಯಾದರೆ ಸಿ ಎಂ ಆಗಿರುವ ಯೋಗಿ ತಮ್ಮ ಕುರ್ಚಿಗೆ ಸಂಚಕಾರ ತಂದುಕೊಳ್ಳಬಹುದು ಎಂಬ ಮಾತು ರಾಜಕೀಯ ಪಂಡಿತರದ್ದಾಗಿದೆ.